ಬದರಿ ಅಂದರೆ ನಾವು ಈಗ ಹೋಗತಕ್ಕಂಥ ಬದರಿ ಅಂತ ಹೇಳಲಿಕ್ಕೆ ಬರೋಲ್ಲ, ಅದೇ ಪರಿಸರ ಒಟ್ಟು. ಈಗ ನಮಗೆ ಬದರಿ ಅಂತಂದರೆ ಬಸ್ನಲ್ಲಿ ಹೋಗಲಿಕ್ಕೆ ಬರಲಿಕ್ಕೆ ಆಗತಕ್ಕಂಥ ಒಂದು ಜಾಗ. ಆಗ ಹಾಗಲ್ಲ, ಅದು ಬಹಳ ದುರ್ಗಮವಾದಂಥ ಕಾಲು ನಡಿಗೆಯಿಂದ ಮಾತ್ರ ಹೋಗಲಿಕ್ಕೆ ಸಾಧ್ಯವಾಗಿದ್ದ ಪ್ರದೇಶ. ಯಾಕೆಂದರೆ ಇದು ಯಾವುದು ಯುಗಾಂತರದ ಕಥೆ. ಈಗ ಒಂದು 75 ವರ್ಷಗಳ ಕೆಳಗೆ ಬದರಿಗೆ ನಡ್ಕೊಂಡು ಹೋಗಬೇಕಾಗಿತ್ತು, ಬಸ್ಸಿನ ವ್ಯವಸ್ಥೆ ಇರಲಿಲ್ಲ. ನಡ್ಕೊಂಡು ಹೋಗೋದು ಎಲ್ಲಿಂದ? ಹರಿದ್ವಾರದ ತನಕ ಮಾತ್ರ ಬಸ್ಸಿತ್ತು. ಹರಿದ್ವಾರದ ನಂತರ ಸುಮಾರು 200 ಮೈಲ್ ಆಗತ್ತೆ, ಅದನ್ನು ಚಿಲ್ಲರೆ ಆಗುವ ಹೆಚ್ಚು ಕಡಿಮೆ ಸುಮಾರು 200 ಮೈಲು ಜಾಗ ದೂರ, 200 ಮೈಲ್ಸ್. ಅಷ್ಟು ದಾರಿಯನ್ನು ಕೂಡ ನಡ್ಕೊಂಡು ಹೋಗ್ತಿದ್ರು ಜನ. ಮಧ್ವಾಚಾರ್ಯರ ಜೀವನ ಚರಿತ್ರೆಯಲ್ಲಿ ಒಂದು ಸಂಗತಿ ಬರುತ್ತೆ. ಆಗ ಬದರಿ ಹೋಗುವ ದಾರಿಯಲ್ಲಿ ಈ ಕಾಡು ದಾರಿ, ಮಧ್ಯೆ ಮಧ್ಯೆ ಗಂಗಾ ನದಿ, ನದಿ ದಾಟ್ಕೊಂಡು ಹೋಗಬೇಕು. ಆ ಕಾಡು ದಾರಿ, ನಿರ್ಜನ ಪ್ರದೇಶ, ಆ ಕಳ್ಳಕಾಕರು ದರೋಡೆಕಾರರು ತುಂಬಿರೋದಂತೆ ಅಲ್ಲಿ. ಯಾತ್ರೆ ಹೋಗೋರ್ನೆಲ್ಲ ಕೊಳ್ಳೆ ಹೊಡೀತಿದ್ರಂತೆ. ಮಧ್ವಾಚಾರ್ಯರು ಹೋಗಿದ್ದಾಗ 2 ಬಾರಿ ಅವರ ಮೇಲೆ ಕಳ್ಳಕಾಕರು ಆಕ್ರಮಣ ಮಾಡಿದ್ದನ್ನು ಉಲ್ಲೇಖ ಮಾಡ್ತಾರೆ. ಆಮೇಲೆ ಅದರ ಜೊತೆಗೆ ಕಾಡು ಪ್ರಾಣಿಗಳು ಒಂದು ತೊಂದರೆ ಕೊಡುವಂತೆ. ಇವಾಗ ಯಾವ ತೊಂದರೆಯೂ ಇಲ್ಲ, ಆದರೂ ಬದರಿ ಹೋಗೋದು ಕಷ್ಟ. ಆಗ ಯಾವ ಸೌಕರ್ಯವೂ ಇಲ್ಲ, ಆದರೂ ಸಂತೋಷವಾಗಿ ಬದರಿಗೆ ಹೋಗ್ತಿದ್ರು. 2 ಬಾರಿ ಮಧ್ವಾಚಾರ್ಯರು ಹೋದಾಗ ಕಳ್ಳಕಾಕರು ಅವ್ರ ಮೇಲೆ ಆಕ್ರಮಣ ಮಾಡಿದ್ದಾರೆ. ಯಾಕೆಂದರೆ ಇವ್ರದೆಲ್ಲ ದೇವತಾರ್ಚನೆ ಸೆಟ್ಟು, ಪೆಟ್ಟಿಗೆ ಎಲ್ಲ ನೋಡಿ ಏನೋ ಬಂಗಾರದ ಗಟ್ಟಿ ಇದೆ ಅಂತ ಇವ್ರ ಮೇಲೆ ಆಕ್ರಮಣ ಮಾಡಿದ್ದಾರೆ. ಆಗ ಒಂದು ಸರ್ತಿ ಬಾಳವಿ, 2 ಸರ್ತಿ ಅವರಿಗೆ ಒಂದೊಂದು ಬಾರಿ ಒಂದೊಂದು ರೀತಿ ಬಿಹೇವ್ ಮಾಡಿದ್ದಾರೆ. ಯಾಕಂದರೆ ಅದು ಶಿಷ್ಯರಿಗೆ ಹೇಗೆ ನಡ್ಕೋಬೇಕು ಅನ್ನೋ ಶಿಕ್ಷಣ. ಒಂದು ಬಾರಿ ಆ ದೇವರ ಪೆಟ್ಟಿಗೆ ಅವನೇನು ಗಂಟು ಗದಡು ಉಂಟಲ್ಲ, ಅದನ್ನೆಲ್ಲ ನನ್ನ ಕೈಲಿ ಕೊಡಿ ಅಂತ ಹೇಳಿದ್ರಂತೆ ಆಚಾರ್ಯರು. ಒಂದು ಒಂದು ಬಂಡೆ ಶಿಲಾಫಲಕದ ಮೇಲೆ ಅದನ್ನು ಕೈಲಿ ಹಿಡ್ಕೊಂಡು ಕೂತು ಬಿಟ್ರಂತೆ. ಆ ಕಳ್ಳಕಾಕರು ಏನು ಕಿತ್ಕೋಬೇಕು ಅಂತ ಬಂದವರು ಇವ್ರ ಗಂಟು ನೋಡಿ ಅದು ನನಗೆ ಅಂತ ಒಬ್ಬ, ನಿನಗೆ ಯಾಕೆ ನನಗೆ ಅಂತ ಒಬ್ಬ, ಅವರವರೇ ಹೊಡೆದಾಡಿಕೊಂಡ್ರಂತೆ. ಇವರು ಸುಮ್ಮನೆ ಕೂತಿದ್ರು, ಅವರವರು ಹೊಡೆದಾಡಿಕೊಂಡು ಹೊರಟು ಹೋದರು. ಇದು ಒಂದು ಬಾರಿ ಮಧ್ವಾಚಾರ ಮಾಡಿದ್ದು. ಇವ್ರು ಏನೂ ಮಾಡ್ಲಿಕ್ಕೆ ಸುಮ್ಮನೆ ಕೂತು ಹಿಡ್ಕೊಂಡು ನಗ್ತಾ ಕೂತ್ರಂತೆ. ಅವವೇ ಹೊಡೆದಾಡಿಕೊಂಡವು. ಕಡೆಗೆ ಅಂದರೆ ಆದರೆ ಅವು ಒಳ್ಳೆಯ ಚೇತನಗಳಿರಬೇಕು. ಅವು ಹೊಡೆದಾಡಿಕೊಂಡು ಹೊಡೆದಾಡಿಕೊಂಡು ಇನ್ನು ತಾವೇ ಹೊಡೆದಾಡಿಕೊಳ್ಳೋದು, ಈ ಗಂಟು ಸಿಗೋಲ್ಲಲ್ಲ ಅಂತ ನೋಡಿದರೆ ಇವರು ದಿವ್ಯ ತೇಜಸ್ಸಿನಿಂದ ಕೂತು ಬಿಟ್ಟಿದ್ದಾರೆ. ನೋಡಿ ಕಾಲಿಗೆ ಅಡ್ಡ ಬಿದ್ದು ಕ್ಷಮೆಗಳಿ ಹೊರಟು ಹೋದರು ಕಳ್ಳರು. ಅಂದರೆ ಕಳ್ಳರ ಮನಃಪರಿವರ್ತನೆ ಮಾಡಿ ಹೋದರು ಒಂದು ಕಡೆ. ಇನ್ನೊಂದು ಕಡೆ ಕಳ್ಳರು ಬಂದಾಗ, ಅಂದರೆ ಆತ್ಮರಕ್ಷಣೆಗೆ ನಾವು ಸದಾ ಸಿದ್ಧರಾಗಿರಬೇಕು ಅನ್ನೋ ಪಾಠ. ಅವರ ಶಿಷ್ಯರಲ್ಲಿ ಒಬ್ಬರು ಉಪೇಂದ್ರ ತೀರ್ಥರು, ಈ ಪುತ್ತಿಗೆ ಮಠದ ಮೂಲಯತಿಗಳು.
ಎಲ್ಲ ತನ್ನ ಶಿಷ್ಯರಿಗೆ ರೆಸ್ಲಿಂಗ್ ಕಲಿಸಿಕೊಟ್ಟಿದ್ದರಂತೆ ಆಚಾರ್ಯರು. ಬರೀ ವೇದಾಂತ ಅಲ್ಲ, ತಲೆಗೂ ದೇಹಕ್ಕೂ ಎರಡಕ್ಕೂ ಬಲ ಬೇಕು ಅಂತ. ಬರೇ ತಲೆಯ ಬಲ ಸಾಲದು, ದೇಹ ಬಲ ಬೇಕು ಅಂತ ಉಪೇಂದ್ರ ತೀರ್ಥರು ಹತ್ರ ಹೇಳಿದ್ರಂತೆ, ನೋಡಪ್ಪ, ನಿನಗೆ ನಾನು ಆಪತ್ಕಾಲದಲ್ಲಿ ಹೋರಾಟ ಹೇಗೆ ಮಾಡೋದು ಅಂತ ಹೇಳಿಕೊಟ್ಟಿದ್ದೇನೆ, ಅದನ್ನು ಪ್ರಯೋಗಿಸು ಅಂತ ಕಳಿಸಿಬಿಟ್ರಂತೆ. ಉಪೇಂದ್ರ ಕಳ್ಳರು ದೊಡ್ಡ ಗುಂಪು ಕೊಡಲಿ ಹಿಡ್ಕೊಂಡು ಬಂದಿದ್ದಾರಂತೆ ಅವರು. ಆ ಗುಂಪಿಗೆ ಇವರು ಸುಮ್ಮನೆ ನಿಂತು ಆಚಾರ್ಯರು ಉಪೇಂದ್ರ ತೀರ್ಥರ ಹತ್ರ ಹೋಗು, ಕಳ್ಳರ ಜೊತೆಗೆ ಏನು ಮಾಡ್ತೀಯೋ ಮಾಡು, ಹೋರಾಟ ಮಾಡಿ ಅಂತ. ಉಪೇಂದ್ರ ತೀರ್ಥರು ಹೋಗಿ ಆ ಕಳ್ಳರ ಕೈಯಲ್ಲಿದ್ದಂಥ ಒಂದು ಕೊಡಲಿಯನ್ನೇ ಕಿತ್ತುಕೊಂಡು ಅವರ ಜೊತೆಗೆ ಹೋರಾಡಿ ಅವರನ್ನು ಓಡಿಸಿ ಬಂದರು. ಅಂದರೆ ಅದು ಆಚಾರ್ಯರ ತರಬೇತಿ. ಆಪತ್ತು ಕಾಲದಲ್ಲಿ ಅನ್ಯಾಯದ ವಿರುದ್ಧ ಹೋರಾಡುವಂಥ ಕಚ್ಚು ಕೆಚ್ಚು ಇರಬೇಕು. ಅದನ್ನು ಬಹಳ ಬಾರಿ ಆಚಾರ್ಯರು ಹೇಳ್ತಾರೆ. ಪ್ರಾಯ ನಾವು ಆಚಾರ್ಯರ ಮಾತನ್ನು ನಂಬಿದ್ದರೆ ಈ ದೇಶಕ್ಕೆ ಪಾರತಂತ್ರ್ಯ ಬರ್ತಿರಲಿಲ್ಲ. ಆಪತ್ತು ಕಾಲದಲ್ಲಿ ಅನ್ಯಾಯದ ವಿರುದ್ಧ ಹೋರಾಡತಕ್ಕಂಥ ಕೆಚ್ಚು ಬೆಳೆಸಿಕೊಳ್ಳಿ, ಅದರ ಜೊತೆಗೆ ಶಾಸ್ತ್ರದ ಜ್ಞಾನ ಬೌದ್ಧಿಕವಾಗಿ ಬೆಳೆಯಲಿ ಅಂತ, ಎರಡನ್ನೂ ದೈಹಿಕವಾಗಿ ಬೌದ್ಧಿಕವಾಗಿ ಎರಡರಿಂದಲೂ ಬಲಿಷ್ಠರಾಗಬೇಕು ಅಂತ ಹೇಳಿ ಬೋಧನೆ ಮಾಡಿದ ಏಕಮಾತ್ರ ಆಚಾರ್ಯರು. ಹಾಗೆ ಆಯಿತು. ಅಂಥ ಬದರಿ ಇದು 700 ವರ್ಷದ ಹಿಂದೆ. ಈಗ 75 ವರ್ಷದ, 700 ವರ್ಷ ಅಲ್ಲ, 70 ವರ್ಷದ ಹಿಂದೆ ಬದರಿಗೆ ನಡ್ಕೊಂಡು ಹೋಗಬೇಕು ಹರಿದ್ವಾರದಿಂದ. ಅದನ್ನು ನಾನು 70 ವರ್ಷ ಯಾಕೆ ಗಡುವು ಹೇಳಿದೆ ಅಂದರೆ, ನನ್ನ ತಾಯಿ ತಿಂಗಳು ತುಂಬಿದ ಗರ್ಭಿಣಿ ಹರಿದ್ವಾರದಿಂದ ಬದರಿ ತನಕ ನಡ್ಕೊಂಡು ಹೋಗಿದ್ದಾಳೆ. ಅದು ನನ್ನ ಮೊದಲ ಬದರಿ ಯಾತ್ರೆ, ನಾನು ತಾಯಿ ಹೊಟ್ಟೆಯಲ್ಲಿದ್ದೆ. ಅದರ ನಂತರ ಈಗ ದೇವಸ್ಥಾನದ ಹತ್ತಿರ ತನಕ ಬಸ್ಸು ಹೋಗುತ್ತೆ. ಅದು ಎಷ್ಟು ಹತ್ತಿರ ನಮ್ಮ ಬಸ್ಸು ಹೋಗುತ್ತೋ ಅಷ್ಟು ದೇವರ ಮಹತ್ವ ಕಮ್ಮಿ ಆಗುತ್ತೆ. ದೇವರೊಂದು ಸ್ವಲ್ಪ ಸಸಾರ, ಏನು ಬದರಿ ಏನು ದೊಡ್ಡ ಮಹಾ ಅಂತ ಆಗಿಬಿಡುತ್ತೆ. ಹಿಂದೆ ಎಷ್ಟು ಕಷ್ಟಪಟ್ಟು ಹೋಗ್ತಿದ್ರು, ಆ ಕಷ್ಟಪಡುವುದರಲ್ಲಿ ಇರೋ ಆನಂದ ಇವತ್ತು ಅನಾಯಾಸವಾಗಿ ಹೋಗೋದ್ರಲ್ಲಿ ಇರೋದಿಲ್ಲ. ಈಗ ಆನಂದವೇ ಇಲ್ಲ. ಅನಾಯಾಸ ಹೋಯಿತು, ಏನೋ ಬದರಿ ಅಂತೆ ಹೋಗಿ ಬಂದೆ ಒಂದಷ್ಟೇ, ಏನು ಆನಂದವೇ ಇಲ್ಲ. ಆಗ ಅವರ ಆ ಕಷ್ಟದಲ್ಲಿ ಅಪಾರವಾದ ಆನಂದ ಇತ್ತು. ಅಂಥ ಒಂದು ಪ್ರದೇಶ ಯುಗಾಂತರದಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಎಂಥ ದುರ್ಗಮ ಪ್ರದೇಶ ಆಗಿತ್ತು ಯೋಚನೆ ಮಾಡಿ ತಪಸ್ಸು ಮಾಡಲಿಕ್ಕೆ ಹಿಂದೆ ಅಲ್ಲಿಗೆ ಹೋಗ್ತಿದ್ರು. ಕೃಷ್ಣ ತನ್ನ ಅವತಾರ ಸಮಾಪ್ತಿ ಮಾಡುವಾಗ ಕೂಡ ಉದ್ಧವನನ್ನು ಬದರಿ, ಉದ್ಧವೋ ಬದರೀಂಗೆಯೋ ಅಂತ, ಬದರಿಗೆ ಹೋಗು, ಅಲ್ಲಿ ಹೋಗಿ ಇರು, ಇಲ್ಲಿ ಇರಬೇಡ, ಹೊಡೆದಾಡಿಕೊಂಡು ಸಾಯ್ತಾರೆ ಇವರೆಲ್ಲ ಯಾದವರು, ನೀನು ಇಲ್ಲಿ ಇರಬೇಡ ಅಂತ ಕೃಷ್ಣ ಕಳಿಸಿಬಿಟ್ಟಿದ್ದ. ಆ ಬದರಿಗೆ ಯಾಕೆ ಕಳಿಸಿದ್ದು ಅಂದರೆ, ಬದರಿಯಲ್ಲಿ ತಪಸ್ಸು ಮಾಡತಕ್ಕಂಥ ಋಷಿಗಳಿದ್ದಾರೆ, ಇವತ್ತಿಗೂ ಇದ್ದಾರೆ. ಆದರೆ ನಮ್ಗೆ ಕಾಣಲಿ ಸಿಗೋಲ್ಲ. ನಮ್ಮ ಕಾಣಲಿ ಸಿಗೋ ಋಷಿಗಳೆಲ್ಲ ಇಲ್ಲಿ ಸುಮ್ಮನೆ ಮನೆ ಕಾಟ ತಡೆಯಲಿಕ್ಕೆ ಆಗದೆ ಅಲ್ಲಿ ಹೋಗಿ ಕೂತವರು. ಅವು ನಿಜ ತಪಸ್ವಿಗಳೇನೂ ಅಲ್ಲ. ಅವರಲ್ಲೆಲ್ಲ ಬೂದಿ ಬಳ್ಕೊಂಡು ಕೂತಿರ್ತಾರೆ, ನಾವು ಅವಕ್ಕೆ ಅಡ್ಡ ಬೀಳೋದಷ್ಟೇ, ಅವಕ್ಕೆ ಏನು ಜ್ಞಾನ ಇರೋದಿಲ್ಲ, ಅವು ಅದು ಏನೂ ಉಪಯೋಗ ಇಲ್ಲ. ಆದರೆ ಇಂಟೀರಿಯರ್ ಪ್ರದೇಶದಲ್ಲಿ ಬಹಳ ಸಾಧನೆ ಮಾಡುವವರೆಲ್ಲ ಇದ್ದಾರೆ, ಇವತ್ತಿಗೂ ಇದ್ದಾರೆ.
10, 15, 20 ಮೈಲು ಮನುಷ್ಯ ಸಂಚಾರ ಇಲ್ಲದೆ 10-20 ಮೈಲು ದೂರದಲ್ಲಿ ಏಕಾಂತದಲ್ಲಿ ಇರುವವರಿದ್ದಾರೆ. ಒಂದು ಪ್ರಸಂಗವನ್ನು ನಾನು ನೆನಪಿಸಿಕೊಳ್ಬೇಕು. ನಾನು ಚಿಕ್ಕವನಿದ್ದಾಗ ಪೇಪರ್ನಲ್ಲಿ ಓದಿದ್ದೆ. ಡಾಕ್ಟರ್ ಕರ್ಮರ್ಕರ್ ಅಂತ ಧಾರವಾಡದವರು, ಅವರು ಕೇಂದ್ರದಲ್ಲಿ ನೆಹರು ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದರು. ಯಾವ ಮಂತ್ರಿಯಾಗಿದ್ದರು ನನಗೆ ನೆನಪಿಲ್ಲ ಅಂತ ಕೇಂದ್ರದಲ್ಲಿ ಅವರು ಒಬ್ಬ one of the ministers, important ministers. ಅವರು ಬದರಿ ಯಾತ್ರೆಗೆ ಹೋಗಿದ್ದರು. ಅವರು ಸಂಯುಕ್ತ ಕರ್ನಾಟಕದಲ್ಲಿ ತನ್ನ ಬದರಿ ಯಾತ್ರೆಯ ಅನುಭವವನ್ನು ಲೇಖನ ರೂಪವಾಗಿ ಬರೀತಾ ಇದ್ದರು. ಸೀರೀಸ್ ಬರ್ತಿತ್ತು ನಾನು ಚಿಕ್ಕವನಿದ್ದಾಗ. ಅದನ್ನು ನಾನು ಆಸಕ್ತಿಯಿಂದ ಓದ್ತಿದ್ದೆ, ಬದರಿ ಯಾತ್ರೆ ಬಗ್ಗೆ ಏನು ಬರೆದಿದ್ದಾರೆ ನಮ್ಮ ಮಂತ್ರಿಗಳು ನೋಡೋಣ ಅಂತ. ಅದರಲ್ಲಿ ಒಂದು ಲೇಖನದಲ್ಲಿ ಅವರು ಬರೆದಿದ್ದರು, ಬಹಳ ವಿಚಿತ್ರ ಸಂಗತಿ ಇದು. ಅವರು ಸ್ವಲ್ಪ ಇಂಟೀರಿಯರ್ ಹೋದ್ರಂತೆ. ಸುಮ್ಮನೆ ಯಾರಾದರೂ ತಪಸ್ಸು ಮಾಡೋ ಮಂದಿ ಅಂತ ನಾವು ಕೇಳ್ತೇವೆ, ಸಿಗ್ತಾರೋ ಅಂತ ನೋಡುವ ಅಂತ ಸ್ವಲ್ಪ ದೂರ ಹೋದ್ರಂತೆ. ದೂರ ಹೋದಾಗ ಬಹಳ ಏಕಾಂತದಲ್ಲಿ ಕಾಡಿನ ಮಧ್ಯದಲ್ಲಿ ಒಬ್ಬ ಕೂತಿದ್ದಂತೆ. ಇವರು ಕುತೂಹಲ ಆಯಿತು, ಅವನ ಹತ್ರ ಹೋದರು, ನಮಸ್ಕಾರ ಮಾಡಿದ್ರಂತೆ. ಆತ ಸಹಜವಾಗಿ ಹಿಂದಿಯಲ್ಲಿ ಮಾತನಾಡಿಸಿದಂತೆ. ಇವರಿಗೂ ಹಿಂದಿ ಬರ್ತಿತ್ತು, ಹಿಂದಿಯಲ್ಲೇ ಉತ್ತರ ಕೊಟ್ಟರು. ಏನು ಎಂತು ಅಂತ ಎಲ್ಲಿಂದ ಬಂದದ್ದು ಏನು ಅಂತೆಲ್ಲ ಕೇಳಿದಂತೆ. ಆಗ ಇವರು ಹೇಳಿದ್ರಂತೆ, ನಾನು ಕರ್ನಾಟಕದಿಂದ ಬಂದೆ, ನಾನು ಮಾಧ್ವ ಅಂತ ಹೇಳಿದ್ರಂತೆ. ಅವನು ಹೀಗೆ ನೋಡಿದಂತೆ ಅವರನ್ನು, ಓಹೋ ನೀವು ಮಾಧ್ವರು ಅಲ್ವಾ ಅಂತ ಕೇಳಿದಂತೆ. ಯಾಕೆಂದರೆ ಉತ್ತರ ಭಾರತದಲ್ಲಿ ಮಾಧ್ವನ ಪಕ್ಕ ಗೊತ್ತೇ ಆಗೋದಿಲ್ಲ, ಅವರು ಮಧ್ವಾಚಾರ ಅಂತ ಹೇಳಿ ಬರೋದಿಲ್ಲ, ಮಾಧವಾಚಾರ ಅಂತ ಹೇಳ್ತಾರೆ ಅಲ್ಲಿ ಜನ. ಅವ್ರು ನೀವು ಮಾಧ್ವರು ಅಂತ ಹೇಳಿದ ಕೂಡಲೇ ನೋಡಿ, ಇದು ಸುಮಾರು 50 ವರ್ಷ ಹಿಂದೆ ನಡೆದ ಘಟನೆ. ನಾನು ಚಿಕ್ಕವನಿದ್ದಾಗ ಪೇಪರ್ನಲ್ಲಿ ಓದಿದ್ದು. ಅವನು ಇವನ ಮುಖ ನೋಡಿದಂತೆ, ಮಧ್ವಾಚಾರ್ಯರ ಸಿದ್ಧಾಂತ ಎಷ್ಟು ಜನಕ್ಕೆ ಮುಟ್ಟಬೇಕೋ ಅಷ್ಟನ್ನು ಇನ್ನೂ ಮುಟ್ಟಲಿಲ್ಲಪ್ಪ ಅಂದಂತೆ ಅವನು. ಅವನು ಕಾಡಲ್ಲಿದ್ದವ. ನನಗೆ ಒಂದು ಸ್ವಲ್ಪ ಕುತೂಹಲ ಆಯಿತು ಆ ಒಂದು ಆ ಹೇಳಿಕೆ ಕೇಳಿ. ಅವನು ಏನೋ ಗೊತ್ತಿಲ್ಲದ ಹಾಗೆ ಮಾಡಲಿಲ್ಲ. ಮಧ್ವರ ಸಿದ್ಧಾಂತ ಎಷ್ಟು ಜನಕ್ಕೆ ಮುಟ್ಟಬೇಕೋ ಅಷ್ಟು ಇನ್ನೂ ಮುಟ್ಟಲಿಲ್ಲ. ಈಗ ಕಾಲ ಸನ್ನಿಹಿತವಾಗಿದೆ, ಇನ್ನು ಅದು ಜನಕ್ಕೆ ಮುಟ್ಟಲಿಕ್ಕೆ ಪ್ರಾರಂಭವಾಗುತ್ತೆ ಅಂತ ಹೇಳಿದಂತೆ. ಅದನ್ನು ಬರೆದಿದ್ದಾರೆ ಅವರು. ಇನ್ನು ಮುಂದೆ ಅದು ದೇಶ ವಿದೇಶದ ಜನಕ್ಕೆ ಮುಟ್ಟುತ್ತೆ. ನಿಜವಾದ ಅರ್ಥದಲ್ಲಿ ಮಧ್ವಾಚಾರ್ಯ ಜನರಿಗೆ ಇಷ್ಟರವರೆಗೆ ಸರಿಯಾದ ಮಧ್ವಾಚಾರ್ಯ ಪರಿಚಯವೇ ಆಗಲಿಲ್ಲ ಮಾಧ್ವರಿಗೆ ಕೂಡ. ನಿಜವಾದ ಮಧ್ವರು ಇನ್ನೂ ಆವಿಷ್ಕಾರ ಆಗ್ತಾರೆ ಅಂತ ಹೇಳಿದಂತೆ. ಅವು ಪ್ರಿಡಿಕ್ಷನ್. ಬಹಳ ಖುಷಿಯಾಗುತ್ತೆ ನನಗೆ ಆ ವಾರ್ತೆಯನ್ನು ಓದಿ.
ಇದು ಹೀಗೆ ಅಲ್ಲಿ ತುಂಬ ಜನ ತಪಸ್ಸು ಮಾಡ್ತಾ ಇರ್ತಾರೆ. ಆ ತಪಸ್ಸುಗಳ ಮೂಲಕ ಆ ಜ್ಞಾನ ಬದರಿಯಿಂದ ಗಂಗೆ ಹೇಗೆ, ಹಾಗೆ ಜ್ಞಾನಗಂಗೆಯೂ ಭಾರತಕ್ಕೆ ಹರಿದು ಬರಬೇಕು ಅಂತನ್ನುವಂಥದ್ದು ಹಿಂದಿನವರ ಉದ್ದೇಶ. ಕೃಷ್ಣ ಅದಕ್ಕೋಸ್ಕರ ಉದ್ಧವನನ್ನು ಬದರಿ ಕಳಿಸಿದ್ದ. ಹಾಗೆ ಗಂಗಾ ಸ್ನಾನ ಮತ್ತು ಧ್ಯಾನ ತಪಸ್ಸಿಗೋಸ್ಕರ ಹಿಂದಿನವರು ಆ ಪರ್ವತಾನಾಂ ಹಿಮಾಲಯ ಕೃಷ್ಣನೇ ಹೇಳಿದ, ಬೆಟ್ಟಗಳಲ್ಲಿ ನನ್ನ ವಿಶೇಷ ಸನ್ನಿಧಾನ ಇರುವ ಸ್ಥಾನ ಹಿಮಾಲಯ. ಹಾಗಾಗಿ ತಪಸ್ಸಿಗೋಸ್ಕರ ಹಿಮಾಲಯಕ್ಕೆ ಹೋಗ್ತಿದ್ರು. ಹಿಮಾಲಯದಲ್ಲಿ ಆ ವಿಶಿಷ್ಟವಾಗಿ ಆ ಬದರಿ ಅಂತ ಹೇಳಿಸ್ಕೋತಕ್ಕಂಥ ಭಾಗ. ವಾಸ್ತವಿಕವಾಗಿ ನಾವು ಈಗ ಹೇಳ್ತಕ್ಕಂಥ ಬದರಿ ಅದು ಪೂರ್ಣ ಪ್ರಮಾಣದಲ್ಲಿ ಬದರಿ ಅಲ್ಲ. ಯಾಕೆಂದರೆ ಬದರಿ ಅಂತನ್ನುವಂಥದ್ದು ಬೆಟ್ಟದ ತುದಿಯಲ್ಲಿ ಇರತಕ್ಕಂಥ ಭಾಗ ಅಲ್ಲ, ಬೆಟ್ಟದ ಕೆಳಗೆ ವ್ಯಾಲಿನಲ್ಲಿ ಕಣಿವೆಯಲ್ಲಿ ಇರುವಂಥದ್ದು. ಯಾಕೆಂದರೆ ಬದರಿ ಅಂದರೆ ಬದರಿ ವೃಕ್ಷಗಳು ತುಂಬ ಇದ್ದದ್ದಕ್ಕೋಸ್ಕರ ಅದನ್ನು ಬದರಿ ಅಂತ ಹೇಳ್ತಾರೆ. ಇಲ್ಲಿ ವೃಕ್ಷಗಳೇ ಬೆಳೆಯೋಲ್ಲ. ಇದು 13,000 14,000 ಅಡಿ ಎತ್ತರದಲ್ಲಿ ಇರತಕ್ಕಂಥ ಭಾಗ, ಇಲ್ಲಿ ಆಕ್ಸಿಜನ್ನೇ ಸಿಗೋಲ್ಲ. ಆದರೆ ಬದರಿ ಅಂತಂದರೆ ಇವರು ತಪಸ್ಸು ಮಾಡುವ ಜಾಗದಲ್ಲಿ ಫುಲ್ ಆಫ್ ಆಕ್ಸಿಜನ್ಸ್. ಬದರಿ ಮರಗಳು, ಬಗರಿ ಮರ ಅಂತ ಹೇಳ್ತೀವಿ ನಾವು, ಅದು ಋಷಿಗಳಿಗೆ ಆಹಾರವೂ ಹೌದು, ಆಕ್ಸಿಜನ್ನು ಸಪ್ಲೈ ಮಾಡ್ತಿತ್ತು. ಹಾಗಾಗಿ ಅಲ್ಲಿಂದ ಕೆಳಗೆ ಕಣಿವೆಯಲ್ಲಿ ಎಲ್ಲೋ ಅವರು ತಪಸ್ಸು ಮಾಡ್ತಿದ್ರು, ಅದನ್ನು ಬದರಿ ಅಂತ ಹೇಳ್ತಿದ್ರು. ಬದರಿ ಷಂಡ ವಿಶೇಷ ಮಂಡಿತಂ, ಬದರಿ ವೃಕ್ಷದ ತೋಪುಗಳೇ ಇದ್ದವಲ್ಲಿ ಅಂತ ಹೇಳ್ತಾರೆ. ಅಂಥ ಜಾಗದಲ್ಲಿ ತಪಸ್ಸು ಮಾಡುವಂಥ. ಸರಿ, ಇವನು ಹೋಗಿ ಅಲ್ಲಿ ತಪಸ್ಸಿ ಕೂತ ಧ್ರುವ ಅಂಥ ಬದರಿಯಲ್ಲಿ ಹೋಗಿ, ಅದಕ್ಕೆ ವಿಶಾಲ ಬದರಿ ಅಂತ ಹೇಳ್ತಿದ್ರು ಹಿಂದೆ. ಅದು ವಿಶಾಲ ಅಂತ ಒಬ್ಬ ರಾಜನ ಆಡಳಿತಕ್ಕೆ ಒಳಪಟ್ಟದ್ರಿಂದ ಹಾಗೆ ಅಂತ ಒಂದು ಕಥೆ ಇದೆ, ಅದೇನೇ ಇರಲಿ. ಬದರಿಗೆ ಹೋದರು. ಈ ಬದರಿ ಅಂತ ಅನ್ನುವುದನ್ನು ನಾನು ಹೇಳಿದೆ, ಬದರಿ ವೃಕ್ಷ ಇರುವುದರಿಂದ ಬದರಿ ಅಂತ ಹೆಸರು ಅಂತ. ಒಬ್ಬ ಮುಸ್ಲಿಂ ಲೇಖಕ ಈ ಬದರಿಯ ಬಗ್ಗೆ ಒಂದು ವಿಷಯ ಬರೀತಾನೆ, ಗೊತ್ತಿರ್ಬೇಕು ನಮ್ಮ ಜನರಿಗೆ. ಯಾಕೆಂದರೆ ಮುಸ್ಲಿಂ ಲೇಖಕ ಹೇಳ್ತಾನೆ, ಬದರಿ ಅನ್ನುವ ಹೆಸರು ಅದು ನಿಜವಾಗಿ ಆ ಪ್ರದೇಶದ ಮೂಲ ಹೆಸರಲ್ಲ, ಯಾಕೆಂದರೆ ಅಲ್ಲಿ ಬದರಿ ವೃಕ್ಷವೇ ಇಲ್ಲ, ಅದು ನಮ್ಮ ಅರಾಬಿಕ್ನಿಂದ ಕದ್ದ ಹೆಸರು ಅಂತ ಬರೆದಿದ್ದಾನೆ. ಯಾಕೆಂದರೆ ಅವರಲ್ಲಿ ಮೂರು ಪುಣ್ಯಕ್ಷೇತ್ರಗಳಿವೆ. ಅರಾಬಿಕ್ ಮುಸಲ್ಮಾನರಿಗೆ ಮಕ್ಕಾ, ಮದೀನಾ, ಬದರ್ ಅಂತ ಮೂರು ಕ್ಷೇತ್ರಗಳು ಅವ್ರದ್ದು. ಅದು ಒಂದು ಬದರ್ ಅಂತ ನಿಮಗೆ ಮೆಕ್ಕಾ ಮದೀನಾ ಅಂತ ನೀವು ಕೇಳಿರ್ತೀರಿ, ಹಾಗೆ ಒಂದು ಕ್ಷೇತ್ರ ಬದರ್ ಅಂತ. ನಮ್ಮ ಬದರನ್ನು ನೋಡಿ ಅದನ್ನು ಕದ್ದು ತಮ್ಮ ಕ್ಷೇತ್ರಕ್ಕೆ ಬದರಿ ಅಂತ ಹಿಂದೂಗಳು ಇಟ್ಟುಕೊಂಡಿದ್ದಾರೆ. ವಸ್ತುತಃ ಅಲ್ಲಿ ಆ ಹೆಸರು ಅವರದ್ದಲ್ಲ, ಅದು ಉರ್ದುವಿನಿಂದ ಕದ್ದದ್ದು ಅಲ್ಲ, ಉರ್ದು ಅಲ್ಲ, ಅರಾಬಿಕ್ಕಿನಿಂದ ಕದ್ದದ್ದು ಅಂತ ಆತ ಬರೆದಿದ್ದಾನೆ.
ನಿಮಗೆ ಒಂದು ಒಳ್ಳೆಯ ಸುದ್ದಿ ಹೇಳಲಿಯಾ? ಬದರಿ ಅನ್ನೋದನ್ನು ಅರಾಬಿನಿಂದ ಕದ್ದದ್ದಲ್ಲ, ಬದರ ಅನ್ನೋದನ್ನು ಸಂಸ್ಕೃತಿಯಿಂದ ಅರೇಬಿಕ್ ಕದ್ದದ್ದು. ಬದರ್ ಅಂದರೆ ಸಂಸ್ಕೃತದಲ್ಲಿ ಪೂರ್ಣಚಂದ್ರ ಅಂತ ಅರ್ಥ. ಬದರ ಪೂರ್ಣ ವದನಂ ಮೃದುಗಂಡಂ, ಭಾಗವತಲ್ಲೇ ಪ್ರಯೋಗ ಇದೆ. ಬದರ ಪೂರ್ಣ ವದನಂ, ಬದರನಂತೆ ಪೂರ್ಣವಾದ ಮುಖ, ಚಂದ್ರನಂತೆ ಮುದ್ದಾದ ಮೋರೆ ಅಂತ. ಅಂದ್ರೆ ಬದರ ಅನ್ನೋದಕ್ಕೆ ಸಂಸ್ಕೃತದಲ್ಲಿ ಪೂರ್ಣಚಂದ್ರ ಅಂತ ಅರ್ಥ. ಅದನ್ನು ಕದ್ದವರು ಬದರ್ ಅಂತ ಇದ್ದದ್ದು, ಅದು ಅವನಿಗೆ ಗೊತ್ತಿಲ್ಲ. ಅವನು ಬದರ್ನಿಂದ ಬದರಿ ಆಯಿತು ಅಂತ ಹೇಳಿದ ಅಲ್ಲ, ಸಂಸ್ಕೃತದ ಬದರ ಶಬ್ದದಿಂದ ಬದರ್ ಅಂತ ಅವರು ಕದ್ದದ್ದು. ಇದನ್ನು ಏನಾಗಿದೆ ಅಂದರೆ, ಅವನು ಏನು ಹೇಳಿದ್ರೆ ನಮ್ಮ ಜನ, ಯಾಕೆ ನಮ್ಮ ಜನಕ್ಕೆ ಯಾರಿಗೂ ಸಂಸ್ಕೃತ ಬರೋಲ್ಲ, ಅವನು ಹೇಳಿದ್ದೆ ಹೌದೇನೋ ನಾವೇ ಕದ್ದದ್ದೇನೋ ಅಂತ. ಹೀಗೆ ಬದರ ಅಂದರೆ ಪೂರ್ಣಚಂದ್ರ, ಮಾನವೋ ಬದರಶ್ಚಂದ್ರ ಶಶಿನಸ್ತು ತ್ರಿನಾಮಕಂ. ಚಂದ್ರನಿಗೆ ಮೂರು ಹೆಸರು. ಅದರಲ್ಲಿ ಒಂದು ಮಾತು ನಮಗೆ ಗೊತ್ತಿರೋದು, ಒಂದು ಹೆಸರು ಮಾನವ ಅಂತ, ಇನ್ನೊಂದು ಹೆಸರು ಬದರ ಅಂತ, ಇನ್ನೊಂದು ಹೆಸರು ಚಂದ್ರ ಅಂತ. ಚಂದ್ರ ಒಂದು ಗೊತ್ತಿದೆ ನಮಗೆ, ಉಳಿದ ಹೆಸರು ಮರೆತು ಹೋಗಿದೆ. ಅಂತಹ ಪೂರ್ಣಚಂದ್ರನ ಒಂದು ಸನ್ನಿಧಾನ ಇರತಕ್ಕಂಥ, ಅಂದರೆ ವಿಶೇಷವಾಗಿ ಚಂದ್ರನ ಕಾರಣ ಏನು ಅಂದರೆ, ನಿಮಗೆ ಹುಣ್ಣಿಮೆಯಲ್ಲಿ ಚಂದ್ರನ ಬೆಳದಿಂಗಳು ನೋಡಬೇಕಾದ್ರೆ ಬದರಿಯಲ್ಲಿ ನೋಡಬೇಕು, ಬೇರೆಯಲ್ಲಿ ನೋಡೋದಕ್ಕಿಂತ. ಯಾಕೆಂದ್ರೆ ಇಲ್ಲೆಲ್ಲ ಏನು ನೋಡ್ತೀರಿ? ಇಲ್ಲಿ ಸೋಡಿಯಂ ಲೈಟ್ ಮಾತ್ರ ಕಾಣೋದು, ಚಂದ್ರ ಕಾಣೋಲ್ಲ. ಬೆಳದಿಂಗಳು ಅಂತ ಅನ್ನೋದು ಇದೆ ಅಂತಲೇ ಗೊತ್ತಿಲ್ಲ ನಮ್ಮ ಹುಡುಗರಿಗೆ, ಯಾಕೆಂದ್ರೆ ಅವ್ರು ಬೆಳೆದದ್ದು ಸೋಡಿಯಂ ಲೈಟ್ನ ಅಡಿಯಲ್ಲಿ. ಬೆಳದಿಂಗಳು ಅಂತ ಒಂದು ಉಂಟಾ? Something wonderful. ನಮ್ಮ ಹುಡುಗರ ದುರಂತ ಏನು ಅಂದರೆ, ಬೆಳದಿಂಗಳಿನ ಸೌಂದರ್ಯವನ್ನು ಸವಿದೇ ಗೊತ್ತಿಲ್ಲ ಪೇಟೆಯಲ್ಲಿ ಬೆಳೆದವರಿಗೆ. ಬೆಳದಿಂಗಳು ಅಂತ ಒಂದು ಉಂಟು ಅಂತಲೇ ಗೊತ್ತಿಲ್ಲ. ಆದರೆ ನಿಜವಾದ ಬೆಳದಿಂಗಳನ್ನು ಸವಿಬೇಕಾಗಿದ್ದರೆ ಹಿಮಾಲಯದಲ್ಲಿ ಹೋಗಿ ವಾಸ. ಅದರಿಂದ ಅದಕ್ಕೆ ಬದರಿ ಅಂತ ಕರೆದ್ರು. ಅಂದರೆ ಪ್ರಾಯ ಪೂರ್ಣಚಂದ್ರನ ಸೌಂದರ್ಯದ ಪೂರ್ಣ ಸಾಕ್ಷಾತ್ಕಾರ ಆಗ್ತಕ್ಕಂಥ ಪ್ರದೇಶ ಅದು. ಅಲ್ಲಿಯ ರಾತ್ರಿಯಲ್ಲಿ ನೀವು ಆ ಕಾಡಿನಲ್ಲಿ ಚಂದ್ರಪ್ರಕಾಶದಲ್ಲಿ ಕೂತರೆ ಎಲ್ಲವನ್ನು ಮರೆತು ತಪಸ್ಸು ಮಾಡಬಹುದು. ಅಂಥ ಬದರಿಗೆ ಹೋದ ಧ್ರುವ ತಪಸ್ಸು ಮಾಡಲಿಕ್ಕೆ. ತಸ್ಯಾಂ ಅಲ್ಲಿ ಹೋದವನು ಏನು ಮಾಡಿದ? ವಿಶುದ್ಧ ಕರಣ ಶಿವವಾರ ವಿಗಾಹ್ಯ ಬದ್ಧಾಸನ ಜಿತಮರುನ್ಮನ ಇಂದ್ರಿಯಾರ್ಥ. ಅಲ್ಲಿ ಹೋದ ಮೇಲೆ ತಪಸ್ಸು ಮಾಡಬೇಕು. ತಪಸ್ಸು ಮಾಡೋದು ಅಂದರೆ ಏನು? ತಪಸ್ಸು ಮಾಡೋದು ಅಂದರೆ ನಾವು ಒಂದು ವಿಶಿಷ್ಟವಾದಂಥ ಸ್ಥಿತಿಯಲ್ಲಿ ಕೂತು ಮನಸ್ಸನ್ನು ಅಂತರ್ಮುಖಗೊಳಿಸಿ ಹೊರಗಿನ ಯಾವ ಚಿಂತನೆಯೂ ಇಲ್ಲದೆ ಧ್ಯಾನದಲ್ಲಿ ಮನಸ್ಸನ್ನು ಲೀನಗೊಳಿಸುವುದು ತಪಸ್ಸು ಅಂದರೆ. ಇದು ಎಲ್ಲವೂ ಬರೇ ಶಬ್ದಗಳು ನಮಗೆ. ಧ್ಯಾನ ಅಂದರೆ ಏನು? ಅಂತರ್ಮುಖ ಆಗುವುದು ಅಂದರೆ ಏನು? ಮನಸ್ಸನ್ನು ಇದು ಯಾವುದೂ ನಮಗೆ ವಿಷಯವೇ ಗೊತ್ತಿಲ್ಲ ಇದೆಲ್ಲ.
ಅದಕ್ಕೆ ಏನು ಮಾಡಬೇಕು ಅಂತ ಅಲ್ಲಿ ಆ ಧ್ಯಾನಕ್ಕೆ ಸಂಬಂಧಪಟ್ಟ ಎಲ್ಲ ಪ್ರೋಸೆಸ್ಸನ್ನು ಈ ಶ್ಲೋಕದಲ್ಲಿ ಹೇಳ್ತಾರೆ ನೋಡಿ. ಅಲ್ಲಿ ಒಂದು ಏನು ಅಂದರೆ ಶಿವವಾರ್ ವಿಗಾಹ್ಯ, ಅಲ್ಲಿ ಪರಿಶುದ್ಧವಾದ ನೀರಿನಲ್ಲಿ ಸ್ನಾನ ಮಾಡ್ತಿದ್ದಂತೆ. ಶಿವವಾಹ ಅಂದರೆ ಪರಿಶುದ್ಧವಾದ ನೀರು. ಪರಿಶುದ್ಧವಾದ ನೀರು ಅಂದರೆ ಯಾವುದು? ಶಿವನ ತಲೆಯಿಂದ ಇಳಿದು ಬಂದ ನೀರು ಶಿವವಾಹ. ಶಿವನ ತಲೆಯಿಂದ ಇಳಿದು ಬಂದ ನೀರು, ಹರಿಯ ಪಾದದಿಂದ, ಶಿವನ ತಲೆಯಿಂದ, ಹರಿಯ ಅಡಿಯಿಂದ, ಶಿವನ ಜಡೆಯಿಂದ ಇಳಿದು ಬಾ ತಾಯಿ ಅಂತ ಬೇಂದ್ರೆ. ಶಿವನ ಜಡೆಯಿಂದ ಹರಿಯ ಅಡಿಯಿಂದ ಇಳಿದು ಬಂದ ನೀರು ಅದು ಶಿವವಾಹ. ಶಿವ ಅಂದರೆ ಶಿವನ ತಲೆಯ ನೀರು ಅಂತ ಅರ್ಥ ಅಲ್ಲ, ಪವಿತ್ರವಾದ ನೀರು. ಯಾಕೆಂದರೆ ಭಾಗವತ ಇನ್ನೊಂದು ಕಡೆ ಹೇಳುತ್ತೆ ಏನು ಅಂದರೆ, ಯತ್ಪಾದ ಸರಿತ್ ಪರೋರೋಧಕೇನ ಮೂರ್ಧ್ನಿ ಅಧಿಧೃತೇನ ಶಿವ ಶಿವೋ ಭೂತು ಅಂತ. ಈ ಗಂಗೆಯನ್ನು ತಲೆಯಲ್ಲಿ ಧರಿಸಿದ್ದರಿಂದ ಶಿವ ಶಿವ ಆದ ಅಂತ. ಇದು ಪವಿತ್ರವಾದ ನೀರನ್ನು ಧರಿಸಿದ್ರಿಂದ ಶಿವನೂ ಪವಿತ್ರ ಆದ ಅಂತ. ಶಿವನಿಗೂ ಪಾವಿತ್ರ್ಯವನ್ನು ಕೊಟ್ಟ ನೀರು. ಯಾಕೆಂದರೆ ಗಂಗೆ ಶಿವನಿಗಿಂತ ದೊಡ್ಡ ವಸ್ತು ಅಲ್ಲ, ಆದರೆ ಭಗವಂತನ ಪಾದದಿಂದ ಬಂದ ನೀರಲ್ವ. ನಾವೀಗ ಪಾದೋದಕ ಅಂದ್ರೆ ದೊಡ್ಡವರ ಪಾದೋದಕ ಅಂದರೆ ಪ್ರೋಕ್ಷಣೆ ಮಾಡಿಕೊಳ್ಳುವುದಿಲ್ಲ, ಹಾಗೆ ಭಗವಂತನ ಪಾದೋದಕ ಅಂತ ಶಿವ ಅದನ್ನು ತಲೆಯಲ್ಲಿ ಧರಿಸಿದ ಅಂತ. ಅಂಥ ಗಂಗೆಯ ನೀರಲ್ಲಿ ಮಿಂದರೆ ಒಂದು ವಿಶೇಷ ಏನು ಗೊತ್ತುಂಟ? ಇವತ್ತಿಗೂ ಅಂದರೆ ಈಗ ಸ್ವಲ್ಪ ಆ ಭಾವ ನಿಮಗೆ ಬರೋಲ್ಲ. ಯಾಕೆಂದರೆ ಗಂಗೆಯಲ್ಲಿ ವೇದವ್ಯಾಸರು ಒಂದು ಮಾತು ಹೇಳಿದ್ದಾರೆ, ಕಲಿಯುಗ ಪ್ರಾರಂಭ ಆಗಿ 5000 ವರ್ಷ ಕಳೆದ ಮೇಲೆ ಗಂಗೆಯಲ್ಲಿ ಗಂಗೆಯ ಸನ್ನಿಧಾನ ಇರೋಲ್ಲ, it is just water. ಈಗ 5000 ವರ್ಷ ಕಳೆಯಿತು, ಈಗ ನಿಮಗೆ ಸಿಗುವುದು ಅಲ್ಲಿ ನೀವು ಹರಿದ್ವಾರದಲ್ಲೇ ಆಗಲಿ ಹೃಷಿಕೇಶದಲ್ಲೇ ಆಗಲಿ ಅಲ್ಲಿಯ ಊರಿನ ಜನರ ಗಠಾರದ ನೀರು ತುಂಬಿರತಕ್ಕಂಥ ಬರಿಯ ನೀರು, ಗಂಗೆಯ ಮಾತೆ ಸಿಗೋಲ್ಲ, ಆ ವೈಬ್ರೇಷನ್ ಇಲ್ಲ. ಆದರೆ ನಾನು ಒಂದು 30-40 ವರ್ಷಗಳ ಕೆಳಗೆ ಗಂಗೆಯ ಆ ವೈಬ್ರೇಷನನ್ನು ಅನುಭವಿಸಿದ್ದೆ. ನಿಮಗೆ ಈಗ ಗಂಗೆಯಲ್ಲಿ ಎಲ್ಲ ಗಠಾರದ ನೀರೇ ತುಂಬಿರುತ್ತೆ, ಅಂದರೆ ನಿಮಗೆ ಯಾವ ವೈಬ್ರೇಷನ್ ಇರೋಲ್ಲ. ನಿಜವಾದ ಗಂಗೆ ಅಂದರೆ ನಮಗೆ ಬೇರೆ ನೀರುಂಟಲ್ಲ, ಅದು ನಮ್ಮ ಮೈಯನ್ನು ತೊಳೆಯುತ್ತೆ ಅಷ್ಟೇ, ಬೇರೆ ಏನೂ ಮಾಡಲಿಕ್ಕೆ ಶಕ್ತಿ ಇಲ್ಲ ಅದಕ್ಕೆ. ಗಂಗೆಯ ವಿಶೇಷ ಏನು ಗೊತ್ತುಂಟ? ನೀವು ಗಂಗೆಯಲ್ಲಿ ಇಳಿದು ನೀವು ಏನು ಸೋಪ್ ಹಾಕೋದು ಬೇಡ, ಏನೂ ಬೇಡ, ಮೈಯನ್ನು ಇಷ್ಟು ಕ್ಲೀನ್ ಮಾಡ್ತದೆ. ಅದು ಒಂದೇ ಅಲ್ಲ, ಗಂಗಾ ಜಲದಲ್ಲಿ ನೀವು ಮೈ ಒಡ್ಡಿ ಕೂತು ಬಿಟ್ಟರೆ ಅದು ನಿಮ್ಮ ಒಳಗಿನ ಮನಸ್ಸನ್ನೆಲ್ಲ ತೊಳೆದು ಬಿಡುತ್ತೆ. ಅದರ ಶಕ್ತಿ ಏನು ಅಂದರೆ ಮನಸ್ಸನ್ನು ಸ್ವಚ್ಛ ಮಾಡುತ್ತೆ, ಬರೇ ಮೈಯನ್ನಲ್ಲ. ಅದಕ್ಕೋಸ್ಕರ ಹಿಂದಿನವರು ಗಂಗೆಗೆ ಅಷ್ಟು ಗಂಗಾ ಗಂಗಾ ಅಂತ ಎಷ್ಟು ಮಹತ್ವ ಯಾಕೆ ಕೊಟ್ಟರು ಅಂದರೆ, ಅದರಲ್ಲಿ ಮಿಂದರೆ ಮನಸ್ಸನ್ನು ಸ್ವಚ್ಛ ಮಾಡುತ್ತೆ ಅದು. ನಾವು ಮನಸ್ಸನ್ನು ಸ್ವಚ್ಛ ಮಾಡುವ ನೀರು ಎಲ್ಲಿದೆ ಹೇಳಿ?
ಗಂಗೆಯಲ್ಲಿ ಮಿಂದಾಗ ಮನಸ್ಸು ನಿರ್ಮಲವಾಗಿಬಿಡೋದು, ಯಾವ ಕೆಟ್ಟ ಯೋಚನೆಯೇ ಬರೋಲ್ಲ. ಮತ್ತು ಅಷ್ಟೇ ಅಲ್ಲ, ಗಂಗೆಯಲ್ಲಿ ನೀವು ಮೈಯೊಡ್ಡಿ ಕೂತ್ಬಿಟ್ಟು ಎದ್ದು ಬರುವ ಅಂತಲೇ ಅನಿಸೋಲ್ಲ. ಯಾವ ನೀರಿನಲ್ಲಿ ಆದರೂ ಸಾಕು, ಸ್ನಾನ ಮಾಡಿ ಮೇಲೆ ಮೈ ಒರೆಸ್ಕೊಳ್ಳುವ ಅಂತ ಕಾಣಬೇಕು, ಗಂಗೆಯಲ್ಲಿ ಅನಿಸೋಲ್ಲ. ಅಷ್ಟೇ ಅಲ್ಲ, ನೀವು ಮೊಟ್ಟ ಮೊದಲ ಬಾರಿ ಗಂಗೆಯನ್ನು ನೋಡಿದಾಗ ನನಗೆ ಆದ ಆನಂದವನ್ನು ನಾನು ಇವತ್ತಿಗೂ ಮರೆಯಲಿಲ್ಲ. ನಾನು ಅಲ್ಲಿ ತನಕ ಗಂಗಾಜಲ, ಗಂಗೆ ಹರಿಯುವ ನದಿಯನ್ನು ನೋಡಿಲ್ಲ. ನೋಡಬೇಕು ಅಂತ ಮೊಟ್ಟ ಮೊದಲು ಹರಿದ್ವಾರಕ್ಕೆ ಹತ್ತಿರ ಹೋಗುವಾಗ, ನಾನು ಡೆಲ್ಲಿಯಿಂದ ಹರಿದ್ವಾರ ಹತ್ತಿರ ಹತ್ತಿರ ಹೋಗ್ತಾ ಇದ್ದೇನೆ, ನಾನು ಗಂಗೆಯ ಹತ್ತಿರ ಹೋಗ್ತಾ ಇದ್ದೇನೆ ಅಂತ ಒಂಥರ ರೋಮಾಂಚ. ಇನ್ನು ಗಂಗೆ ಕಣ್ಣಿಗೆ ಕಾಣಿಸಲಿಲ್ಲ. ಆದರೆ ಗಂಗಾ ನದಿ ಹರಿಯುವ ತೀರದಲ್ಲಿರತಕ್ಕಂಥ ಮರಗಳು ಅದು ಡಿಫರೆಂಟು ಈ ಬೇರೆ ಮರಗಳಿಂದ. ಏನು ಅಂದರೆ ಅದರ ಹಸಿರೇ ಬೇರೆ, ಅದೊಂದು ಜೀವ ಕಳೆ ಇದೆ. ಈ ಹಸಿರು ಪೇಲವವಾದಂಥ ಒಣಕಲು ಹಸಿರಲ್ಲ, ತುಂಬ ಜೀವಂತವಾದ ರಸಮಯವಾದ ಹಸಿರು. ಆ ಹಸಿರು ಬಣ್ಣವನ್ನೇ ನೋಡಿ ಗಂಗೆಯ ನೀರು ಕುಡಿದು ಬೆಳೆದ ಮರಗಳು ಇವು. ನನಗೆ ಆದ ಫೀಲಿಂಗ್ಸನ್ನು ನಾನು ಹೇಳ್ತಾ ಇದ್ದೇನೆ. ಗಂಗೆಯ ನೀರು ಕುಡಿದು ಬೆಳೆದ ಮರಗಳು ಇವು. ಒಂಥರ ಖುಷಿ ಆಯಿತು. ಅಲ್ಲಿಂದ ಸ್ವಲ್ಪ ದೂರ ಹೋಗುವಾಗ ಗಂಗೆಯ ಪ್ರವಾಹ ಕಂಡಿತು. ಗಂಗೆಯ ಪ್ರವಾಹ ಕಂಡಾಗ, ಮಿಂದಾಗ ಅಲ್ಲ, ಪ್ರವಾಹ ಕಂಡಾಗಲೇ ನನಗೆ ಮಿಂದ ಅನುಭವ, ಮನಸ್ಸಿನಲ್ಲಿ ಒಂದು ಸ್ವಚ್ಛವಾದ ಆನಂದ. ಅದಕ್ಕೆ ಇಮೋಷನ್ ಕಾರಣ ಇರಬಹುದು. ಗಂಗೆಯನ್ನು ನೋಡಿದವರಿಗೆಲ್ಲ ಹೀಗಾಗತ್ತೆ ಅಂತ ನಾನು ಹೇಳಲಾರೆ. ಆದರೆ ನನಗೆ ಆದದ್ದಂತೂ ಸತ್ಯ, ಅದೇನು ಕನಸಲ್ಲ, ಭ್ರಮೆ ಅಲ್ಲ. ಮೊಟ್ಟ ಮೊದಲ ಬಾರಿ ಗಂಗೆಯನ್ನು ನೋಡಿದಾಗ ಏನೋ ಒಂದು ಜೀವನದಲ್ಲೇ ಅತ್ಯಂತ ಅಪೂರ್ವವಾದಂಥ ಒಂದು ಸಂಗತಿಯನ್ನು ನೋಡಿದೆ ಅನ್ನುವ ಧನ್ಯತೆಯ ಭಾವ, ಮನಸ್ಸು ನಿರಾಳವಾದ ಸ್ವಚ್ಛವಾದ ಆನಂದದಲ್ಲಿ ತೇಲಾಡಿದ ಅನುಭವ. ಅದಕ್ಕೋಸ್ಕರ ನೋಡಿ, ಶಿವವಾರು ವಿಗಾಹ್ಯ ಅಂತ. ಶಿವಂ ಅಂದರೆ ನಮ್ಮ ಮನಸ್ಸನ್ನು ಸ್ವಚ್ಛಗೊಳಿಸುವ ನೀರು. ಆ ನೀರಿನಲ್ಲಿ ಹೋಗಿ ಮುಳುಗುತ್ತಾ ಇದ್ದ ದಿನೋ ಗಂಗಾ ಸ್ನಾನ ಸುಲಭ ಅಲ್ಲ. ನೀವು ಬದರಿಯಲ್ಲಿ ಗಂಗಾ ಸ್ನಾನ ಮಾಡಬೇಕು ಅಂದರೆ, ಈಗ ಬದರಿಯಲ್ಲಿ ನಾರಾಯಣನ ಪೂಜೆ ಮಾಡ್ತಾರಲ್ಲ, ಅವರು ಸ್ನಾನ ಮಾಡೋಲ್ಲ ಗಂಗೆಯಲ್ಲಿ. ಅವರಲ್ಲಿ ಉಷ್ಣಗಂಗೆಯಲ್ಲಿ ಸ್ನಾನ ಮಾಡೋದು. ಯಾಕಂದರೆ ಆ ಚಳಿಯಲ್ಲಿ ಮರಗಟ್ಟಿ ಹೋಗುತ್ತೆ. ನೀವು ಬೆಳಗಾತ ಎದ್ದು ಸೂರ್ಯೋದಯಕ್ಕಿಂತ ಮುಂಚೆ ಆ ನೀರು ಮುಟ್ಟಿದರೆ ಎಷ್ಟು ಭಾಗ ನಿಮ್ಮ ದೇಹ ಆ ನೀರಿನಲ್ಲಿ ಮುಟ್ಟಿದ್ರೆ ಅಷ್ಟೇ ಫ್ರೀಸಾಗಿ ಹೋಗುತ್ತೆ. ಕಾಲು ನೀರಿನ ಇಡಿಸಿದ್ರೆ ಕಾಲು ಫ್ರೀಸಾಗಿ ಹೋಗುತ್ತೆ, ಮತ್ತು ಕಾಲು ಎತ್ತಲಿಕ್ಕೆ ಆಗೋದಿಲ್ಲ, ಮರಗಟ್ಟಿ ಹೋಗುತ್ತೆ. ಅದರಿಂದ ಆ ದೇಹಕ್ಕೆ ಮೊದಲು ಅದನ್ನು ಒಗ್ಗಿಸಿಕೊಳ್ಳುವುದೇ ಒಂದು ದೊಡ್ಡ ಸಾಧನೆ. ಆ ದೇಹಕ್ಕೆ ಒಗ್ಗಿಸಿಕೊಂಡು ಅದರಲ್ಲಿ ಮೀಯಬೇಕು. ಒಮ್ಮೆಗೆ ನೀವು ಮಿಂದರೆ ಮರಗಟ್ಟಿ ಹೋಗುತ್ತೆ. ಎಲ್ಲಿ ತನಕ ಅಂದರೆ ಅನೇಕ ಮಂದಿ ಬದರಿಗೆ ಹೋಗುವವರಿಗೆ ನಾನು ಹಿಂದೆ ವಯಸ್ಸಾದವರಿಗೆ ಹೇಳ್ತಿದ್ದೆ, ಯಾರಾದರೂ ಒಟ್ಟಿಗೆ ಒಬ್ಬರನ್ನ ಕರ್ಕೊಂಡು ಹೋಗಿ ಸ್ನಾನಕ್ಕೆ ಹೋಗುವಾಗ ನೀವು ಒಬ್ಬರೇ ಹೋಗಬೇಡಿ. ಯಾಕೆಂದರೆ ನೀವು ಇಳಿದಾಗ ಮರಗಟ್ಟಿದ್ರೆ ಎಳೆದು ಹಾಕ್ಲಿಕ್ಕೆ ಬೇರೆ ಯಾರು ಬೇಕು, ಕಾಲು ಎತ್ತಿ ಮೇಲೆ ಬರಲಿಕ್ಕೂ ಆಗೋದಿಲ್ಲ. ಇಳಿದ ಕಾಲಲ್ಲೇ ಮರಗಟ್ಟಿ ಹೋದರೆ ಮೇಲೆ ಬರಲಿಕ್ಕೂ ಆಗೋದಿಲ್ಲ, ಆಮೇಲೆ ಗಂಗೆಯಲ್ಲಿ ಕೊಚ್ಚಿಕೊಂಡು ಹೋಗೋದೆ.
ಇಷ್ಟು ಅಂದರೆ ದುರ್ಗಮವಾದಂಥ ಸ್ನಾನ ಅದು. ಗಂಗೆಯಲ್ಲಿ ಸ್ನಾನ ಮಾಡೋದು ಸುಲಭ ಅಲ್ಲ, ಅದು ತುಂಬ ತುಂಬ ಭಾಗ್ಯ ಬೇಕು. ಇದ್ರೆ ತಡ್ಕೊಳ್ಳಿಕ್ಕೆ ಆಗುವುದಿಲ್ಲ, ಅದನ್ನು ಬಾಡಿ ತಡ್ಕೊಳ್ಳೋದೇ ಇಲ್ಲ. ಅಂಥ ಗಂಗೆಯಲ್ಲಿ ಇದು ಆಚಾರ್ಯ ಮಧ್ವರ ಕಾಲದಲ್ಲಿ ಮಾತು ಬರುತ್ತೆ ನೋಡಿ. ಆಚಾರ್ಯರು ಬೆಳಗಾತ ಅರುಣೋದಯ ಅಂದರೆ ಬೆಳಗಿನ ಜಾವ 4:30 ಗಂಟೆಗೆ ನಿತ್ಯ ಅರುಣೋದಯ ಕಾಲೇ 4:30 ಗಂಟೆಗೆ ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡ್ತಿದ್ರಂತೆ ಆಚಾರ್ಯರು. ಯತ್ಸ್ಪೃಶಂತಿ ನನರಾಹ ಹಿಮಭೀತಾಹ. ಆದರೆ ಉಳಿದ ಮನುಷ್ಯರು ಅಲ್ಲಿ ಇದ್ದವರು ಮತ್ತು ಆಚಾರ್ಯ ಒಟ್ಟಿಗೆ ಹೋದವರು ಕೂಡ ಅದನ್ನು ಮುಟ್ಲಿ ಕೂಡ ಹೋಗ್ತಿಲ್ಲ ಅಂತ ನೀರನ್ನು. ಅದು ಮುಟ್ಟಿದ್ರೆ ಮರಗಟ್ಟುತ್ತೆ. ಅಂಥ ನೀರಿನಲ್ಲಿ ಆಚಾರ್ಯರು ಹೋಗಿ ಇಳಿದು ಮುಳುಗಿ ಸ್ನಾನ ಮಾಡಿ ಮೇಲೆ ಬರ್ತಿದ್ದರು ಅಂತ. ಮಜ್ಜನಂ ವ್ಯಧಿತ ಸ್ನಾನ ಮಾಡ್ತಿದ್ದರು.